ಹಲೋ ಮಚಾ.
ಹೇಳ ಮಚಾ.
ಮಚಾ, ಪ್ರಿಯಾ ಇವತ್ ಮತ್ತೆ ನಿನ್ ಬಗ್ಗೆ ಕೇಳ್ತಾ ಇದ್ಲು.
ಏನ್ ಕೇಳ್ತಾ ಇದ್ಲು?
ಮೋಸ್ಟ್ಲಿ ಅವಳಿಗೆ ನಿನ್ ಮೇಲೆ ಲವ್ ಆಗ್ಬಿಟ್ಟಿರ್ಬೇಕು.
ನನ್ನ ನಂಬರ್ ಕೊಟ್ಬಿಡು ಅವಳಿಗೆ. ನಾಳೆ ಕ್ಲಾಸಿಗೆ ಬರ್ತೀಯಲ್ಲ?
ಹಾ, ಅಲ್ಲೇ ಮಾತಾಡ್ಕೊಳ್ಳ ಬಿಡು. ಓಕೆ ಓಕೆ. ಅದೇ ಮಚ್ಚ, ಒಂದ್ 500 ರೂಪಾಯಿ.
ಹಲೋ ಹಲೋ
ಹಲೋ ಹಲೋ. ಅದೇ ಮಚ್ಚ, ಊಟ ಆಯ್ತಾ?
ಹಾ ಮಚ್ಚ, ಆಯ್ತು.
ಏನ್ ತಿಂದೆ ಊಟಕ್ಕೆ?
ಮುದ್ದೆ, ನಾಟಿ ಕೋಳಿ ಸಾರು.
ಓ, ಲೈಫ್ ಫುಲ್ ಎಂಜಾಯ್ ಮಾಡ್ತಿದ್ಯಾ ಮಚ್ಚ.
ಅಕ್ಕ ನಾವ್ ಗೊತ್ತಲ್ಲ.
ಅದೇ ಮಚ್ಚ, 500 ಇಸ್ಕೊಂಡಿದ್ದಲ್ಲ.
Hello hello hello.
hello hello ಹಾ, ಮತ್ತೆ ಮಚ್ಚ, ಮನೇಲೆಲ್ಲ ಹೆಂಗವ್ರೆ?
ಹಾ, ಎಲ್ಲ ಸೂಪರ್ ಆಗವ್ರೆ.
ವಾಯ್ಸ್ ಕೇಳಿಸ್ತಾ ಇಲ್ವಾ ನಂದು?
ಹಾ, ಇವಾಗ ಕೇಳಿಸ್ತೈತೆ ಹೇಳು.
ಅದೇ ಮಚ್ಚ, ಒಂದ್ 500 ಇಸ್ಕೊಂಡು ಹೋಗಿದ್ದಲ್ಲ, ಯಾವಾಗ ವಾಪಸ್ ಕೊಡ್ತೀಯ?
ವಾಯ್ಸ್ ಕೇಳಿಸಲ್ಲ ಮಚ್ಚ, ನಾಳೆ ಬರ್ತೀನಿ ನಿಂಗೆ.
ಹೊಟ್ಟೆ ಎಷ್ಟು ಉರ್ತಾವ್ರೋ ಆ ಭಗವಂತನದವ್ರು ಇದ್ರೆ.
ಫೇಲ್ ಆದ್ರೂ ನಿಮ್ಮ ಹತ್ರ ಆಪ್ಷನ್ ಇದೆ, ಪಾಸ್ ಆದ್ರು. ಬಟ್ ಇವಾಗ ಏನ್ ಸ್ಟಡಿ ಮಾಡ್ತಾರೆ?
ಆಕ್ಟರ್ ಮಾಡ್ಬೇಕಂತ ಇದ್ದಾರೆ. ನಂಬರ್ 2 ಆಕ್ಟರ್, ವರ್ಲ್ಡ್ಗೆ ನಂಬರ್ 2 ಆಕ್ಟರ್ ಮಾಡ್ಬೇಕಂತ ಇದ್ದಾರೆ.
ಇಡೀ ವರ್ಲ್ಡ್ ಸೆಕೆಂಡ? ಅವರಪ್ಪ ಬೇರೆ ಏನೋ ಹೇಳ್ದಂಗಿತ್ತಲ್ಲ.
ನನ್ನ ಮಗನ್ನ ಇಂಡಿಯಾಗೆ ನಂಬರ್ 2 ಹೀರೋ ಮಾಡ್ತೀನಿ. ಕನ್ನಡ, ತಮಿಳ್, ತೆಲುಗು, ಹಿಂದಿ ಎಲ್ಲದಕ್ಕೂ ಸೇರಿಸಿ ಇಂಡಿಯಾಗೆ ನಂಬರ್ 2 ಹೀರೋ ಮಾಡ್ತೀನಿ.
ಅಪ್ಪ ಬರೀ ಇಂಡಿಯಾಗ್ ಸ್ಕೆಚ್ ಹಾಕಿದ್ರೆ ಮಗ ಇಡೀ ವರ್ಲ್ಡ್ಗೆ ಸ್ಕೆಚ್ ಹಾಕ್ತಾವನೆ. ದೊಡ್ಡವರು ಅಷ್ಟಿಲ್ದೆ ಹೇಳಲಿಲ್ಲ, ಅಪ್ಪ ಸೇರಾದ್ರೆ ಮಗ ಸವಾ ಸೇರಾಗ್ತಾನೆ ಅಂತ.
ನೋಡಕ್ ತುಂಬಾ ಚೆನ್ನಾಗಿದ್ದೀರಿ. ಎಷ್ಟ್ ಜನ ಹುಡುಗಿರೆಲ್ಲ ಬಿದ್ದಿದ್ದಾರೆ, ಏನ್ ಪ್ರಪೋಸ್ ಮಾಡ್ತಾರೆ, ಏನ್ ಹೇಳ್ತಾರೆ? ಈಗ ಡ್ಯಾಡಿ ಬೇರೆ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದಾರೆ.
ನಮ್ ತರ ಅವ್ನ್ಗೆ ಇಂಟ್ರೆಸ್ಟ್ ಇಲ್ಲ. ಅಪ್ಪ ನೋಡಿದ್ನೇ ಮದುವೆ ಆಗ್ಬೇಕು ಅಂತ ಆ ತರ ಅವ್ನ್ಗೆ ಆ ಶೋಕಿ ಇಲ್ಲ, ಸಿಗರೇಟ್ ಸೇದಲ್ಲ, ಬ್ಯಾಡ್ ಹ್ಯಾಬಿಟ್ಸ್ ಇಲ್ಲ, ಕೆಟ್ಟ ಮಾತು ಹುಟ್ಟದಾಗಿಂದ ಬೈಯಕ್ ಬರಲ್ಲ, ಅಷ್ಟು ಮುದ್ದಾಗ್
ಅಲ್ಲ ಸರ್, ಎಷ್ಟು ಚಂದ ಬೆಳ್ಳಗ್ ಅವ್ರಲ್ಲ.
ಇಲ್ಲ, ಏಯ್ ಅಂತಾನು ಬೈದಿಲ್ಲ. ಒಂದ್ ದಿವಸ ಬೈಯ ಪ್ರಸಂಗ ಬಂದ್ಬಿಡುತ್ತೆ, ಏನ್ ಮಾಡೋದು, ಬೈಯಕ್ಕೆ ಬೈದ್ರೆ ಅಳ್ತಾನೆ ಅಂತ ಗೊತ್ತು, ಅದಕ್ಕೆ ಏನ್ ಮಾಡ್ತೀನಿ ಅಂತೀನಿ.
ಮುದ್ದಾಗ್ ಸಾಕಿ
ಕೆಮ್ಮಿದ್ಕೆ ಒಂದೂವರೆ ದಿವಸ ಅಳ್ತಾನೆ. ಅಯ್ಯೋ ಕೆಮ್ಮಿದ್ದು ನಾನು ಯಾಕೆ ಅಳ್ತಾ ಇದೀಯಾ ಅಂತ ಬಾಗ್ಲಾಕೊಂಡು ಒಳ್ಳೆ ಎದುರುಸ ತರ ಅಳ್ತಾನೆ. ಅಂದ್ರೆ ಏನೋ ಆಗ್ಬಿಟ್ಟ, ನಮ್ಮ ಅಪ್ಪ ಬೈದ್ಬಿಟ್ರು, ನಮ್ಮ ಅಪ್ಪ ಬೈದ್ಬಿಟ್ರು ಅಂತ. ನನ್ಗೆ ಏನ್ ಅನ್ಸುತ್ತೆ, ಕರಳು ಬೋಟಿ ಕಿತ್ಕೊ ನೋಡುತ್ತೆ ಇನ್ನೊಂದ್ಸಲಿ, ಕರಳು ಬೋಟಿ ಕಿತ್ಕೊ ನೋಡುತ್ತೆ ಇನ್ನೊಂದ್ಸಲಿ, ಕರಳು ಬೋಟಿ ಕಿತ್ಕೊ ನೋಡುತ್ತೆ ಇನ್ನೊಂದ್ಸಲಿ.
ಬಿಟ್ಟಿದ್ ಕುಡಿದ್ಬಿಟ್ಟ ತಾಯಿನ ನೋಡು ಕುಡುದು.
ಕಣ್ ಕಾಣ್ಸಲ್ವೇನೋ ಪೌಡೆ?
ಬ್ರೋ, ಇದೇ ಮತ್ತು ನೀವು ಪ್ರೀತಿಯಿಂದ ಹೇಳ್ಬೋದಲ್ಲ.
ಏನ್ ರಾಜ, ಕಣ್ಣಿಗೆ ಬೆಣ್ಣೆ ಹಿಡ್ಕೊಂಡಿದ್ಯಾ?
ಬೋಳೆ ಮಗನೇ, ನಾನು ಅವಳಿಗೆ ಹೇಳಿ ತುಂಬಾ ದಪ್ಪ ಆಯ್ತಿದ್ದೆ, ಓಡಕ್ ಸ್ಟಾರ್ಟ್ ಮಾಡು. ಅವಳು ಬೇರೆ ಜೊತೆಗೆ ಓಡೋಗ್ಬಿಟ್ಲು.
ಈ ಪ್ರಶ್ನೆ ನಿಮ್ಗೆ ಅಜಿತ್ ಸರ್ ನಮಸ್ಕಾರ. ನಾನೊಬ್ಬ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್, ನಿಮ್ಮ ಪ್ರಕಾರ ರೀಲ್ಸ್ ಮಾಡುವನು. ಅಜಿತ್ ಹನುಮಕ್ಕನವರು ಹಿಂದೂನಾ ಇಲ್ಲ ಜೈನ?
ನನ್ನ ಧರ್ಮ, ನನ್ನ ಜಾತಿ ಪಬ್ಲಿಕ್ ಪ್ಲಾಟ್ಫಾರ್ಮಲ್ಲಿ ಯಾಕೆ ಡಿಸ್ಕಸ್ ಆಗಬೇಕು?
ಸರ್, ಇದು ತುಂಬಾ ಜನ ಪ್ರಶ್ನೆ.
ಅಲ್ಲ ಅಲ್ಲ, ಒಂದು ನಿಮಿಷ. ಪ್ರಶ್ನೆ ಕೇಳೋರೇನ್ರಿ, ಏನೇನೋ ಕೇಳ್ತಾರೆ. ನಾನು ಯಾಕೆ ಡಿಸ್ಕಸ್ ಆಗ್ಬೇಕು ಹೇಳಿ? ನನ್ನ ಧರ್ಮ ಮತ್ತು ನನ್ನ ಜಾತಿ ಯಾಕೆ ಪಬ್ಲಿಕ್ ಪ್ಲಾಟ್ಫಾರ್ಮಲ್ಲಿ ಡಿಸ್ಕಸ್ ಆಗಬೇಕು?
ನಿನ್ಗಿದು ಬೇಕಿತ ಮಗನೇ.
ಅಲ್ವಾ? Then next question.
ಇಲ್ಲ ಸರ್, ಇದೇ ಕ್ವಶನ್ ಆಗಿತ್ತು ಅವ್ರ ಪ್ರಕಾರ ನಾನು ನಿಮ್ಮ ಎದುರುಗಡೆ ಇಟ್ಟೆ ಅಷ್ಟೇ.
ಇದೇ ಸಿಮಿಲರ್ ಪ್ರಶ್ನೆ ಈ ಇದೇ ಕೇಸಲ್ಲಿ.
ಅಲ್ಲ, ಒಂದೇ ನಿಮಿಷ. ಅಂದ್ರೆ ನನ್ನ ಧರ್ಮ ಮತ್ತು ನನ್ನ ಜಾತಿ ಮ್ಯಾಟರ್ ಆಗುತ್ತೆ ಅನ್ನೋದಾದ್ರೆ ಸಮೀರನ್ ಧರ್ಮ ಕೇಳಿದ್ರೆ ತಪ್ಪ?
ಇದೇ ಕೇಸಲ್ಲಿ. ಅಜಿತ್ ಅವ್ರ ಧರ್ಮ.
ಅಲ್ಲ.
ಅವರು ಅಲ್ಲ ಸರ್, ಓಕೆ, ನೀವು ಹೇಳಿದ್ರಿ ಅವರು ನ್ಯಾಯದ ಪರ ಹೋರಾಟ ಮಾಡ್ತಿದ್ರಲ್ಲ ಸರ್, ಇದರಲ್ಲಿ ಜಾತಿ ಯಾಕೆ ಬೇಕು ಅಂತ ನನ್ಗೂ ಅನಿಸ್ತು.
ಅಲ್ಲ, ಅಲ್ಲ ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ.
ಹೌದು.
ನೀವು ಯಾವುದನ್ನು ನ್ಯಾಯ ಅನ್ಕೊಂಡಿದ್ದೀರೋ, ನೀವು ಯಾವುದನ್ನು ನ್ಯಾಯ ಅನ್ಕೊಂಡಿದ್ದೀರೋ ಆ ಆ್ಯಂಗಲ್ನಲ್ಲಿ ಮಾತಾಡೋರು ಕರೆಕ್ಟು. ಈಗ ನಾನು ಹೇಳ್ತೀನಿ, 8,000 ಪುಟಗಳ ಡಾಕ್ಯುಮೆಂಟ್ ಇದೆ, ಓದ್ತೀರಾ ಕೂತ್ಕೊಂಡು? Are you ready to study? ಆಗಲ್ಲ. ಮತ್ತೆ ಯಾಕೆ ಅಭಿಪ್ರಾಯಗಳನ್ನು ಹೇಳ್ತೀರಿ?
ನೋವು ಕೊಟ್ಬಿಟ್ರು ನನ್ನ, ಅಷ್ಟು ಹಿಂಡ್ಬಿಟ್ರು ನನ್ನ, ಎಷ್ಟು ಹಿಂಡ್ ಬೇಕೋ ಅಷ್ಟು ಹಿಂಡ್ಬಿಟ್ರು ನನ್ನ.
ನೀವು ಅಂದರೆ ಯಾರದ್ದೋ ಧಾರ್ಮಿಕ ಶ್ರದ್ಧೆ, ಯಾರದ್ದೋ ಗೌರವ, ಅದರ ಮೇಲೆ ನೀವು ಸಗಣಿ ಎರಚ್ತೀನಿ, ಕೆಸರು ಎರಚ್ತೀನಿ ಅನ್ನುವಂಥವ್ರು ನಿಮ್ಮ ಜೀವನದ 3 ತಿಂಗಳನ್ನು ಸ್ಪೆಂಡ್ ಮಾಡಿ ಅಧ್ಯಯನ ಮಾಡ್ಕೊಳ್ಳಿ. ಅದಾದ ನಂತರ ಏನು ಪ್ರಶ್ನೆಗಳು ಬರ್ತಾವಲ್ಲ, ಆ ಪ್ರಶ್ನೆಗೊಂದು ತೂಕ ಇರುತ್ತೆ. ಅರ್ಥ ಆಯ್ತಾ? ಹಿಂಗೆ ಹುಚ್ಚರಂಗೆ ಇಲ್ಲೊಂದು ಕೇಳ್ತೀನಿ ಅಲ್ಲೊಂದು ಕೇಳ್ತೀನಿ ಅನ್ನೋದಕ್ಕಲ್ಲ, ಸ್ಟಡಿ ಅಲ್ವಾ, ಸ್ಟಡಿ.
ಕಾಲ ಕೆಟ್ಟೋಗಿದೆ ಮಗ, ಕಾಲ ಕೆಟ್ಟೋಗಿದೆ. ಯಾಕೋ ಏನಾಯ್ತು? ಏ ಯಾಕೆ ಕೇಳ್ತೀಯ? ಹೊಟ್ಟೆ ಹಸಿತಾ ಇದೆ ಅಂತ ನೆನೆ ಯಾವ್ದೋ ಗೊತ್ತಿಲ್ದಿರೋ ಮದ್ವೆಗೆ ಹೋಗ್ಬಿಟ್ಟಿದ್ದೆ. ಅಲ್ಲಿ ನೋಡಿದ್ರೆ ಏನಂಕಲ್ ಮದ್ವೆ ಸಖತ್ ಗ್ರ್ಯಾಂಡ್ ಆಗಿ ಮಾಡಿಸಿದಾರೆ. ಹ್ಞೂ ಕಣಪ್ಪ, ಒಳ್ಳೆ ದುಡ್ಡಿರೋರು. ಅಂದಾಗೆ ನೀವ್ಯಾವ ಕಡೆಯವರು? ಓಹ್, ನಾನಾ ಹುಡುಗಿ ಕಡೆ ಅವನು. ನೆನ್ನೆನೆ ಬರ್ಬೇಕಿತ್ತು, ಸ್ವಲ್ಪ ಕೆಲಸ ಇದ್ದಿದ್ಕೆ ಇವತ್ ಬಂದೆ. ಓ, ಹುಡುಗಿ ಕಡೆನಾ? ಸ್ವಲ್ಪ ಬೋರ್ಡ್ ನೋಡಿ ಆ ಕಡೆ. ಹಾ, ಬೋರ್ಡಾ? ಇರ್ಲಿ. ಏನೋ ಹುಡುಗರ್ ಮದ್ವೆನಾ? ಹ್ಞೂ ಮಗ, ಗಂಡ್ ಗಂಡ್ ಮಕ್ಳು ಮದ್ವೆ. ಅದ್ ಬಿಟ್ಟಾಕು. ಆ ತಲೆನೋವಲ್ಲಿ ಆಚೆ ಬಂದು ಕೂತಿದ್ರೆ ಯಾವನೋ ಬಂದು, ಹಾಯ್, ಫ್ರೀ ಇದ್ದೀರಾ? ಹಾ, ಫ್ರೀ ಇದ್ದೀನಿ, ಹೇಳಿ. ಏನಿಲ್ಲ, ವ್ಯಾಲೆಂಟೈನ್ ವೀಕ್ ಬಂತಲ್ಲ, ಸ್ವಲ್ಪ ಒಟ್ಟಿಗೆ ಸುತ್ತಾಡೋಣ ಅಂತ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ.
ಅಣ್ಣ, ನಿಮ್ಮ ಅವನ್ ಫೋನ್ ಬಂದಿದೆ. ಫೋನ್ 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 ಸರಿಯಾಗಿ ಹೇಳೋ ಲೌಡೆ. ನಿಮ್ಮ ಅಕ್ಕನ್ ಟೂರಿಗೆ ಹೋಗ್ತಿದ್ದಾಳಂತೆ ನಿಮ್ಮಮ್ಮ ಹೇಳಿದ್ರು.
ಅರೆ ಅದನ್ನ ಆರಾಮಾಗಿ ಹೇಳು, ಇಷ್ಟ್ಯಾಕ್ ಟೆನ್ಷನ್?
ನಿಮ್ಮಪ್ಪ ತೋಟಕ್ಕೆ ಹೋಗಿದ್ದಾರಂತೆ, ಕರ್ಕೊಂಬರ್ಬೇಕಂತೆ ಮನೆಗೆ. ಹೋಗು ಕರ್ಕೊಂಬ.
ಇಂಥ ಬಿಕ್ಲು ಸೂಳೆ ಮಕ್ಕಳೆಲ್ಲ ನಮಗೆ ಫ್ರೆಂಡ್ ಆಗ್ತಾರಲ್ಲೋ ಮರ್ಯ.
ನಮ್ಮ
Okay friends, bye.
ಏನಾಯ್ತಣ್ಣ? ಏ ಹಪ್ತ ಗಿಫ್ತನ ಕಲೆಕ್ಟ್ ಮಾಡ್ತಿದ್ರೆ ನೀನ್ ನಡುವೆ?
ಓ ಬಚಾವ್ ಆಗೋದೆ ಗುರು. ನೋಡಿದ್ರೆ ಒಳ್ಳೆ ದೊಂಡು ಪಳ್ಯ ಗ್ಯಾಂಗ್ ಇದ್ದಂಗ ಅವ್ರೆ. ಯಾವ ಮೋರಿಲ್ ಹಾಕೊಂಡ್ ಕೊಡ್ತಾರ ನಂಗೆ ಅಂತ ಎದ್ರುಕೊಂಡ್ಬಿಟ್ಟಿದ್ದೆ.
ಅಣ್ಣ, ಒಳ್ಳೆ ಹೆಬ್ಬುಲಿ ಕಟಿಂಗ್ ಮಾಡೋಣ. ಕಾಡಲ್ಲೆಲ್ಲ ನನ್ನ ಆನೆ ಮರಿ ಆನೆ ಮರಿ ಅಂತಾರೆ. ಇವತ್ ನಾನ್ ತೋರ್ಸ್ಬೇಕೆಲ್ಲರಿಗೂ ನಾನು ಆನೆ ಮರಿ ಎಲ್ಲ ಹೆಬ್ಬುಲಿ ಅಂತ. ಏ, ನೋಡ್ರಪ್ಪ, ಯಾರ್ದೋ ಮಗು ಬಿದ್ದೋಗೈತೆ. ಹಾ, ಇದಳಮ್ಮ ಇದಳಮ್ಮ, ಇದು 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 ಪಾಪ ಮಗು. ಯಾಕೆ ಗೋಳಿ ಮಗ ತಳ್ಳಿಜುನ್ನ.
ಎಷ್ಟು ತಿಂಗಳಕ್ಕ ಮಗಿಗೆ?
6 ತಿಂಗಳಕ್ಕ. ನಿಮ್ದು?
8 ತಿಂಗಳು. ಹೋದ್ ಸೈಡ್ನು ಪೋಲಿಯೋ ಡ್ರಾಪ್ಸ್ ಹಾಕ್ಸಕ್ಕಾಗ್ಲಿಲ್ಲ, ಅದಕ್ಕೆ ಸರಿ ಬೇಗನೆ ಬಂದೆ.
ಹ್ಞೂ, ನಾನು ಅದಕ್ಕೆ ಬೇಗ ಬಂದೆ ಈ ಸರ್ತಿ.
ಅಕ್ಕ, ಪೋಲಿಯೋ ಡ್ರಾಪ್ಸ್ ಖಾಲಿ ಆಗಿದಾವೆ, ನೆಕ್ಸ್ಟ್ ಟೈಮ್ ಬನ್ನಿ.
ಆ ಮಕ್ಕಳು 15 ವರ್ಷಗಳ ನಂತರ.
ದುಂಪ ಅಪ್ಪ ದುಂಪ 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 ಅಪ್ಪ ದುಂಪ ದುಂಪ ತರು ಅಂದ್ರೆ ಯಾರು? ಇನ್ಸ್ಟಾಗ್ರಾಮ್ ಕ್ವೀನ್.
ಒಂದೊಂದು ಒಂದೊಂದು ಮುತ್ತು ಕಡೆ ತಪಸ್ಸು ಮಾಡಿ ಪಡೆ.